ಸನ್ಮಾನ್ಯ ಸಭಾಧ್ಯಕ್ಷರೇ, ತಾವು ಸಭಾಧ್ಯಕ್ಷರಾದ ಮೇಲೆ ಒಂದು ಹೊಸ ಪದ್ಧತಿ ಪ್ರಾರಂಭ ಆಯಿತು. ನಮ್ಮೆಲ್ಲರಿಗೂ ಕೂಡ ಒಂದು ಮೆಸೇಜ್ ಬರ್ತದೆ, ನಾಳೆ ಬೆಳಗ್ಗೆ 10 ಗಂಟೆಗೆ ಸದನ ಪ್ರಾರಂಭ ಆಗುತ್ತೆ, ತಾವೆಲ್ಲರೂ 9:45ಗೆ ಉಪಸ್ಥಿತರಿರಬೇಕೆಂದು ಸಭಾಧ್ಯಕ್ಷರಿಂದ ನಿರ್ದೇಶಿತರಾಗಿದ್ದೇನೆ ಅಂತ ನಮ್ಮ ಪ್ರತಿ ಸಲ ಮೆಸೇಜ್ ಬರುತ್ತೆ. ನಾವು 9:45 ಬಂದ್ವು, ಈಗ 11 ಗಂಟೆ 10 ನಿಮಿಷ. ನಾವೇ ನಮ್ಮ ಟೈಮ್ಗೆ ಮರ್ಯಾದೆ ಕೊಡದೇ ಇದ್ರೆ ಇನ್ನು ರಾಜ್ಯ ಹೆಂಗ್ ಕೊಡುತ್ತೆ?
ಓಕೆ, ಈಗ ಹೇಳಿದಿರಲ್ಲ, ಕೂತ್ ಆಯ್ತು, ಹೇಳಿದಿರಲ್ಲ,
ಅಲ್ಲ ಅಲ್ಲ, ಅದು ಕೂತ ಅಲ್ಲಿ ಇವತ್ತು ಉತ್ತರ ಕೊಡ್ಬೇಕಾದ ಒಬ್ರು ಸಚಿವರಿಲ್ಲ, ಮುಖ್ಯಮಂತ್ರಿಗಳಿಲ್ಲ, ಉಪಮುಖ್ಯಮಂತ್ರಿಗಳಿಲ್ಲ, ಗೃಹ ಸಚಿವರಿಲ್ಲ, ಅಬಕಾರಿ ಸಚಿವರಿಲ್ಲ, ಸಣ್ಣ ನೀರಾವರಿ ಸಚಿವರಿಲ್ಲ.
ಆಯ್ತು ಆಯ್ತು ಸರ್,
9:45 ನಂಬರ್ ಕೇಳಿದ್ರೆ ನಾವ್ಯಾಕೆ ಮುಂಚೆ ಬರ್ಬೇಕು?
ಓಕೆ.
ಅಲ್ಲ, ಬ್ಯಾಡ್ದಿದ್ದವರೆಲ್ಲ ಇದ್ದಾರೆ.
ಅಥವಾ ನಿಮಗೆ ನಿಮ್ಮ ಮಾತು ಬಗ್ಗೆ ವಿಶ್ವಾಸ ಇಲ್ವಾ? ನಮಗೆ ಡೈರೆಕ್ಷನ್ ಕೊಟ್ಟು ನಾವು ಇಲ್ಲಿ ಬಂದು 9:45 ಹೋದ್ರೆ ಏನ್ ಸಾಧಿಸಿದ್ವು ನಾವು?
ಮಾನ್ಯ ಅಧ್ಯಕ್ಷರೇ, ಏನಂತಂದ್ರೆ
ನಿಮಗೆ ಎಲ್ಲ ಗೊತ್ತಿದ್ದು ಈಗ ಅಲ್ಲಿ ನಿಂತು ನಿಮ್ಗೆ ಕೇಳಿದ್ರೆ ಆಗ್ತದೆ. ಈಗ ನಾನು ಹೇಳ್ತಾನೆ, ಕೂತ್ಕೊಳ್ಳಿ.
ಯಾವ್ದು ಯಾವ್ದು?
ಅಧ್ಯಕ್ಷರೇ, ಇವತ್ತು ನಿಮ್ಗೆ ಗೊತ್ತಿದೆ.
ಅಲ್ಲ ಅಲ್ಲ, ನಂಗೆ ಏನ್ ಗೊತ್ತಾ ಸಭಾಧ್ಯಕ್ಷರೇ, ಅಲ್ಲ ನಂಗೆ ಒಂದು ನೆನಪು ಬರೋದು, ಒಂದು ಊರಿಗೆ ರೈಲು ದಿವಸ ನಿಧಾನಕ್ಕೆ ಬರ್ತಾ ಇತ್ತಂತೆ, 1 ಗಂಟೆ, 2 ಗಂಟೆ, 3 ಗಂಟೆ.
ಎಲ್ಲ ಬಂದ್ಬಿಟ್ರು.
ಜನ ಟೈಮ್ ನೋಡೋದೇ ಬಿಟ್ಬಿಟ್ರು. ಆಫ್ಟರ್ ಎ ಲಾಂಗ್ ಪೀರಿಯಡ್ ಒಂದ್ ದಿವಸ ಕರೆಕ್ಟ್ ಆಗಿ ಟೈಮ್, ಒಂದ್ ನಿಮಿಷ ಕೃಷ್ಣ ಬೈರೇಗೌಡ್ರೆ,
ಅಧ್ಯಕ್ಷರೇ, ಅಲ್ಲ, ಬಹುತೇಕ ಸಚಿವರು ಬಂದಿದ್ದಾರೆ. ಇಲ್ಲಿ ಸಮಯಕ್ಕೆ ಆರಂಭ ಆಗ್ಲಿಲ್ಲ ಅಂತ ಸ್ವಲ್ಪ ಲೌಂಜಲ್ಲಿ ಇರಬಹುದು ಅಥವಾ ಅವ್ರ
ಆಯ್ತು
ಆಯ್ತಾಯ್ತು ಬಿಡಿ.
ಕಚೇರಿಗೆ ಹೋಗಿರ್ಬಹುದು.
ಆಯ್ತು, ಇಲ್ಲಿ ಚರ್ಚೆ ಆಯ್ತು ಈಗ
ಎಲ್ಲಾರು ಅಂತ ನಾನು ಹೇಳೋದಿಲ್ಲ, ನೀವು ನೋಡಿದೀರಾ 10 ಗಂಟೆಯಿಂದ ಎಷ್ಟು ಜನ
ಒಂದು ದಿವಸ ಆಫ್ಟರ್ ಎ ಲಾಂಗ್
ಆಯ್ತು.
ಮಂತ್ರಿಗಳು ಇಲ್ಲಿ ಬಂದು ಹೋಗಿದ್ದಾರೆ ತಾವೇ ನೋಡಿದೀರಾ.
ಟೈಮ್, ಒಂದ್ ನಿಮಿಷ
Will learn something.
ನೀವು ಇದ್ದೀರಾ, ನಾನು ಇದ್ದೀನಿ.
ಹೇಳ್ತೀನಿ, I am helping you, I am
10 ಗಂಟೆಯಿಂದ
ಮಂತ್ರಿ ಅವರಿಂದ ಸ್ವಲ್ಪ
helping you.
ಬಂದಿದ್ದಾರೆ.
ಕೇಳುವ, will listen.
ಒಂದ್ ದಿವಸ ಕರೆಕ್ಟ್ ಆಗಿ ಟೈಮ್ ಬಂದ್ಬಿಡ್ತು,
1 ಗಂಟೆ ತಡವಾಗಿ ಆರಂಭ ಆಗಿದ್ರಿಂದ ಅಲ್ಲಿ ಇಲ್ಲಿ ಹೋಗಿರ್ಬೋದು ಅಷ್ಟೇ.
ಆಯ್ತು ಆಯ್ತು, ಹೇಳಿ ಒಂದು ರೈಲು ಕತೆ ಹೇಳಿಬಿಡಿ,
ನಿಮ್ ಭಾವನೆಗೆ ನಮ್ದಿದೆ. ಇದ್ದಾರೆ ಇದ್ದಾರೆ ಇದ್ದಾರೆ.
ಒಂದ್ ದಿವಸ ಟ್ರೈನು ಕರೆಕ್ಟ್ ಆಗಿ ಟೈಮ್ ಬಂದ್ಬಿಡ್ತು.
ರೈಲು ಕತೆ ಹೇಳಿಬಿಡಿ ಒಂದು. ಓಕೆ,
ಹೋಗಿ ಆ ಡ್ರೈವರ್ ಹಾರ ಹಾಕಿದ್ರು, ಮಂಗಳಾರತಿ ಬೆಳೆದ್ರು, ಏನು ಅಂದ್ರೆ ಟೈಮ್ ಸರಿ, ಅದು ನಿನ್ನೆ ಟ್ರೈನು ಅನ್ನಂತವ್ನು.
ಈಗ ನಿಮ್ಮ ಈ
ಅಧ್ಯಕ್ಷ ಕುಮಾರು ಹೇಳಿರೋದ್ರಲ್ಲಿ ನಾವು ಸೇರ್ತೀವಿ. ನಾವೆಲ್ಲ ಬೆಳಗ್ಗೆ ಎದ್ದು ತಿಂಡಿ ತಿನ್ನಕ್ ಓಡೋಡಿ ಬಂದ್ರಿ ನಾವು. ನಾನು ಎಷ್ಟೊತ್ತು ಬಂದೆ? 9:30ಗೆ ಇಲ್ಲಿ, 9:15ಗೆ ಇಲ್ಲಿದ್ದೆ ನಾನು.
ಮತ್ತೆ ಪ್ರೊಟೆಸ್ಟ್ ಅಂತ ಹೇಳಿದ್ರೆ ನೀವು ಲೇಟಾಗಿ ಬರ್ತದೆ ಅಂತ ಹೇಳಿ ನಿನ್ನೆ
ನೀವು ಕೇಳಿಲ್ಲಲ್ಲ ನಮ್ಮ ಪ್ರೊಟೆಸ್ಟ್. ನೀವು ಇವತ್ತೆಲ್ಲ ಆಡಳಿತ ಇಲ್ಲ ಅಧ್ಯಕ್ಷರೇ, ಇಲ್ಲ ಇಲ್ಲ, ನೀವು ಇವತ್ತು ಸ್ವಲ್ಪ ಅವ್ರ ಕಡೆ ವಾಲ್ದಂಗಿದ್ದೀರಾ.
ನನ್ನ ಹತ್ರ ನೀವು ಹೇಳಿದ್ರಿ ನಿನ್ನೆ, ನಾವು ಸ್ವಲ್ಪ ಲೇಟಾಗಿ ಬರ್ತೇನೆ ಪ್ರೊಟೆಸ್ಟ್ ಇದೆ ಅಂತ ಹೇಳಿದ್ರಿ. ಇಲ್ಲ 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 ಇಲ್ಲ
ಇಲ್ಲ ಇಲ್ಲ ನೋಡಿ, ನಮ್ಮನ್ನ ಪ್ರೊಟೆಸ್ಟ್ಗೆ ಹೋಗಕ್ಕೂ ಬಿಡ್ತಾ ಇಲ್ಲ, ಇಲ್ಲಿ ನಿಲುವಳಿ ಮಂಡನೆ ಮಾಡಕ್ಕೂ ಬಿಡ್ತಾ ಇಲ್ಲ. ಆ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದೀರ ನಾವು.
ಅಲ್ಲ, ನಿನ್ನೆ.